ಯುದ್ಧದಲ್ಲಿ ಅಧರ್ಮದ ಧೂಮಕೇತುವು ಉದಯಿಸುತ್ತಿರುವುದು.
ಧೂಮಕೇತು.
ಧೂಮಕೇತುವು.
ಧೂಮಕೇತುವು
ಉದಯಿಸಿರುವುದು.
ಧೂಮಕೇತು.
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 ತಲೆ ಕೆಡಿಸ್ಕೊಬೇಡ.
ಧೂಮಕೇತುವು ಉದಯಿಸಿರುವುದು.
ಧೂಮಕೇತು ಉದಯಿಸುತ್ತಿರುವುದು.
ನೀನು ದಳಪತಿಯಾಗಿ.
ನೀನು ದಳಪತಿಯಾಗಿದ್ದು ಈಗಾಗುವುದೇ ಗುರುದೇವ?
ಏನಾಯಿತು ಯುಧಿಷ್ಠಿರ?
ಏನಾಯಿತು ಯುಧಿಷ್ಠಿರ?
ನೀನು ರಚಿಸಿದ.
ನೀನು ರಚಿಸಿದ ಚಕ್ರವ್ಯೂಹವು ಅಭಿಮನ್ಯು ಕುಮಾರನ ಸಾವಿನ ಸಿಡಿಯಾಗಿ ಪರಿಣಮಿಸುವುದು. ನಮ್ಮೆಲ್ಲರ ಅನುರೋಧನವನ್ನು ಲಕ್ಷಿಸದೆ ಕುಮಾರನು ವಿವಾಹವನ್ನು ಪ್ರವೇಶಿಸಿದನು. ಆಮೇಲೆ ಮದನ್ಮತ್ತನಾದ ಸೈಂಧೇವ ಮಹಾದೇವನ ವರದಿಂದ ಮದನ್ಮತ್ತನಾದ ಸೈಂಧೇವನು ವಿವಾಹಮುಖದಲ್ಲಿ ಕುಳಿತು ನಮ್ಮನ್ನು ಒಳಗೆ ಹೋಗದಂತೆ ಪ್ರತಿಬಂಧಿಸಿರುವನು ಗುರುದೇವ.
ಮಹಾದೇವನ ವರದಿಂದ. ಈಗ ಪ್ರಕ್ಷುಬ್ಧವಾದ ಕೌರವ
ಈಗ ಪ್ರಕ್ಷುಬ್ಧವಾದ ಕೌರವ ಸೈನ್ಯದ ಮಧ್ಯದಲ್ಲಿ ಕುಮಾರನು ಏಕಾಂಗಿಯಾಗಿ ನಾವು ಯಾರು ಕುಮಾರನು ಏಕಾಂಗಿ.
ಕುಮಾರನು ಏಕಾಂಗಿ.
ಏಕಾಂಗಿ. ನಾವ್ಯಾರು ಅವರ ಸಹಾಯಕ್ಕೆ ಹೋಗಲಾರದಾಗಿರುವವು.
ಅರ್ಜುನನಲ್ಲಿ.
ಅರ್ಜುನನಲ್ಲಿ.
ಮಹಾದೇವ.
ಮಹಾದೇವನ ವರವು ಅವನನ್ನು ಮಾತ್ರ ಪ್ರತಿಬಂಧಿಸಲಾರದು.
ಅರ್ಜುನನು ಸಂಶಪ್ತಕ.
ಅರ್ಜುನನು ಸಂಸಪ್ತಕರೊಡನೆ ಹೋರಾಡುತ್ತಿರುವವನು. ಅವನನ್ನು ಹಿಂದಿರುಗಿಸುವ ಸಂಭವವಿಲ್ಲ ಗುರುದೇವ.
ಇಂದು ಧರ್ಮಯುದ್ಧವಲ್ಲ. ಇದು ಧರ್ಮಯುದ್ಧವಲ್ಲ.
ಇದು ಧರ್ಮಯುದ್ಧವಲ್ಲ.
ಇದಕ್ಕೊಂದು
ಇದಕ್ಕೊಂದು ಪ್ರತಿಕಾರವನ್ನು ಚಿಂತಿಸು.
ನಾನು ಕೇವಲ.
ನಾನು ಕೇವಲ ಭೃತ್ಯನು, ಏನು ಮಾಡಲಾರದವನಾಗಿರುವೆನು.
ಯುಧಿಷ್ಠಿರ.
ಯುಧಿಷ್ಠಿರ.
ಕೌರವರ
ಕೌರವರ
ಇನ್ನ ಬಂದಿಲ್ಲ ನಿಂದು.
ಅವರ ಆಜ್ಞೆಯನ್ನು ಪಾಲಿಸುವುದು.
ಕೌರವರ ಅನ್ನವನ್ನು ತಿಂದೆ ಅವರ ಆಜ್ಞೆಯನ್ನು ಪಾಲಿಸುವುದು ಈಗೆನ್ನ ಕರ್ತವ್ಯ.
ಈ ಮಾತುಗಳು.
ಈ ಮಾತುಗಳು ನಿಮ್ಮ ಬಾಯಿಂದ ಹೊರಟಿತು.
ಆಚಾರ್ಯ ದ್ರೋಣ.
ಆಚಾರ್ಯ ದ್ರೋಣರ ಬಾಯಿಂದ ಹೊರಟಿತಿ.
ಹೌದು ಧರ್ಮರಾಜ.
ಹೌದು ಧರ್ಮರಾಜ. ಸೇವಾಪಾಶದಿಂದ ಇಂದು ಕೋಟಿ ಕೋಟಿ ದ್ರೋಣರು ಧರ್ಮದ ಹೆಸರನ್ನು ಕೂಡ ಮರೆತರು. ಅವರು ಅವರ ಕಣ್ಣುಗಳಿಗೆ ಬೀಳುವುದು ತಮ್ಮ ಹಸಿದ ಹೊಟ್ಟೆ, ಒಡೆಯನ ಅಡಿದಾವರೆ.
ಹಸಿದ ಕಣ್ಣುಗಳಿಗೆ ಬೀಳುವುದು.
ಇವೆರಡೇ ಎಲ್ಲಿ ಮಾನವನು
ಇವೆರಡೇ ಅಲ್ಲಿಗೆ ನಿಲ್ಲಿಸ್ಬೇಕು.
ಇವೆರಡೇ.
ಎಲ್ಲಿ
ಎಲ್ಲಿ ಮಾನವನು ಮೆದುಳಿನ ಜ್ಞಾನ ಭಂಡಾರವನ್ನು, ತೋಳುಗಳು ಕಲಿತನದ ಸಿರಿಯನ್ನು ಸಂತೆಯಲ್ಲಿ ಮಾರಾಡುವನು, ಅಲ್ಲಿ ಧರ್ಮಕ್ಕೆ ಸ್ಥಳವೆಲ್ಲಿಹದು?
ಹಾ, ಕೇಳುತ್ತೀನಿ ಈಶ್ವರ.
ಪರಮೇಶ್ವರ, ನಾನು ಕೇಳುತ್ತಿರುವುದೇನೆಂದರೆ ಆಚಾರ್ಯ,
ನೀನು ನಿನ್ನ ಶಿಕ್ಷಾ ಗುರು
ನೀನು ನನ್ನ ಶಿಕ್ಷ ಗುರುವಾದ ದ್ರೋಣನೇ ಅಥವಾ ಯಾವುದಾದರೂ ಒಂದು ದೃಷ್ಟಭೂತ ನಿನ್ನ ಶರೀರವನ್ನು ಆಶ್ರಯಿಸುತ್ತಿರುವುದು ಸಹಿಸಲಾರೆನು, ಸಹಿಸಲಾರೆನು.
ನಡಿ.